ಪೊನ್ನಣ್ಣ ಸಾಹೇಬರು ಎಲ್ಲ ಮಾತಾಡಿದ್ದಾರೆ. ಅಲ್ಲೂ ಇಲ್ಲೂ ಒಂದು ಚೂರು ಪಾರು ಇರೋದನ್ನ ನಾನು ಹೇಳ್ತೀನಿ. ಸತ್ಯ ಯಾವತ್ತೂ ಜಯ ಕಾಣುತ್ತೆ ಅನ್ನುವಂಥದ್ದಕ್ಕೆ ಅವ್ರು ಹೇಳ್ತಾ ಇರುವಂಥದ್ದು ಸತ್ಯ ಇದೆ. ಸತ್ಯ ಮತ್ತೆ ಸುಳ್ಳು ಇಬ್ಬರಿದ್ರು ಅಂತ ಒಂದು ಊರಲ್ಲಿ. ಸತ್ಯ ಒಂದು ದಿವಸ ಊರಲ್ಲಿ ಪಕ್ಕದಲ್ಲಿ ಒಂದು ಹೊಳೆ ಇತ್ತಂತೆ, ಸ್ನಾನ ಮಾಡಕ್ಕೆ ಅಂತ ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಹೋಗಿ ಸ್ನಾನ ಮಾಡ್ತಿತ್ತಂತೆ. ಸುಳ್ಳು ಹೋಗಿ ಆ ಬಟ್ಟೆನ ಹಾಕೊಂಡು ಊರೆಲ್ಲ ಸುತ್ತಾ ಇದೆಯಂತೆ, ನಾನೇ ಸತ್ಯ ಅಂತ. ಜನಗಳಿಗೆ ಈಗ ಗೊತ್ತಾಗ್ತಾ ಇದೆ ಸತ್ಯ ಯಾರು ಸುಳ್ಳು ಯಾರು ಅನ್ನುವಂಥದ್ದು. ಈಗ 10 ವರ್ಷದ ನಂತರ ಗೊತ್ತಾಗ್ಲೇಬೇಕದು. ಅದರಿಂದ ಸತ್ಯ ಜಯಗೊಳಿಸುತ್ತೆ. ಪೊನ್ನಣ್ಣ ಸರ್ ಹೇಳ್ದಂಗೆ ಸತ್ಯ ಜಯಿಸಲೇಬೇಕು. ಈ ಚುನಾವಣೆ 2024ರ ಲೋಕಸಭಾ ಚುನಾವಣೆ ನಮ್ಮ ಮಕ್ಕಳ, ನಿಮ್ಮ ಮಕ್ಕಳ, ನಮ್ಮ ನಿಮ್ಮ ಎಲ್ಲರ ಭವಿಷ್ಯ ಇದರಲ್ಲಿದೆ. ಯಾವುದೋ ಸುಮ್ಮನೆ ಏನೋ ಒಂದು ಚುನಾವಣೆ ಹೋಗಿ ಓಟ್ ಹಾಕ್ಬಿಟ್ಟು ಮನೆಗೆ ಹೋಗಿ ಕೂತ್ಕೊಳ್ಳುವಂಥದ್ದಲ್ಲ. ದಯಮಾಡಿ ಆ ಕೆಲಸ ಮಾಡಬೇಡಿ, ಸ್ವಲ್ಪ ಯೋಚನೆ ಮಾಡಿ. ಕಳೆದ 10 ವರ್ಷಗಳಿಂದ ದೇಶದ ವ್ಯವಸ್ಥೆಯನ್ನ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ದಯಮಾಡಿ ಸ್ವಲ್ಪ ಚಿಂತನೆ ಮಾಡಿ. ಮಾಧ್ಯಮಗಳ ದಿನನಿತ್ಯ ನೀವು ನೋಡ್ತಾ ಇದ್ದೀರಿ, ಟಿವಿಗಳಲ್ಲಿ ನೋಡ್ತಾ ಇದ್ದೀರಿ, ಪೇಪರಲ್ಲಿ ಓದ್ತಾ ಇದ್ದೀರಿ. ಸಣ್ಣ ಸಣ್ಣ ಸಮಸ್ಯೆಗಳನ್ನು ದೊಡ್ಡ ಮಟ್ಟದಲ್ಲಿ ಉದ್ಭವ ಮಾಡಿ ಚೀಫ್ ಮಿನಿಸ್ಟರ್ಗಳನ್ನೇ ಒಳಗಡೆ ತಳ್ಳುವಂತ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಬೇಲೇ ಸಿಗಬಾರ್ದು, ಕೋರ್ಟ್ಗಳಲ್ಲಿ ಅವರು ಬೇಲ್ನೇ ಕನ್ಸಿಡರ್ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಇಡೀ ದೇಶಾದ್ಯಂತ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಡೆಲ್ಲಿ ಚೀಫ್ ಮಿನಿಸ್ಟರ್ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಒಳಗಡೆ ಹಾಕಿ ಅಲ್ಲಿ 1.5 ತಿಂಗಳಾಯ್ತು. ಅದು ಹಿಂದೆ ಆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಸಿಸೋಡಿಯಾ ಅಂತ ಇದ್ರು, ಅವ್ರನ್ನ ಒಳಗಡೆ ಹಾಕಿ 1.5 ವರ್ಷ ಆಯಿತು. ಆ ಜಾರ್ಖಂಡ್ ಚೀಫ್ ಮಿನಿಸ್ಟರ್ ಒಳಗಡೆ ಹಾಕಿ 1 ವರ್ಷ ಆಯ್ತು ಆಲ್ರೆಡಿ. ಅಲ್ಲಿ ಇರೋದೇ ಒಂದು 8-10 ಜನ ಚೀಫ್ ಮಿನಿಸ್ಟರ್ ಅಪೋಸಿಷನ್ಸ್ನವರು, ಅವರನ್ನೂ ಬಿಡ್ತಾ ಇಲ್ಲ, ಅಟ್ಟಾಡ್ಸ್ಕೊಂಡು ಹೊಡಿತಾವ್ರೆ. ಮಂತ್ರಿಗಳನ್ನ ಈ IT, ED, CBIನ ಬಿಟ್ಟು ಚೂ ಬಿಟ್ಟು ಎದುರಿಸಿ ಅವ್ರನ್ನ ತಾನಾಗಿ ಆ ಪಕ್ಷಗಳಿಗೆ ರಿಸೈನ್ ಮಾಡಿ BJPಗೆ ಸೇರ್ಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಏನಕ್ಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ದಯಮಾಡಿ ಅರ್ಥ ಮಾಡ್ಕೊಬೇಕು. ದೇಶದಲ್ಲಿ ಇಬ್ರು ವ್ಯಾಪಾರಸ್ಥರು ದೇಶವನ್ನೇ ಮಾರ್ಕೊಳ್ಳುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇಬ್ರು ವ್ಯಾಪಾರಸ್ಥರು ಸೇರ್ಕೊಂಡ್ಬಿಟ್ಟವ್ರು 10 ವರ್ಷದಿಂದ. ಆ ಇಬ್ರು ವ್ಯಾಪಾರಸ್ಥರು ಇನ್ನಿಬ್ರು ವ್ಯಾಪಾರಸ್ಥರನ್ನ ಉದ್ಧಾರ ಮಾಡ್ತಾರೆ ಹೊರತು ನಿಮ್ಮನ್ನ ನಮ್ಮನ್ನ ಉದ್ಧಾರ ಮಾಡುವಂಥದಕ್ಕೆ ಬಂದಿಲ್ಲ ಅವರು. ಅವ್ರಿಗೇನಿದು ಅಧಿಕಾರದ ಹುಚ್ಚಿಡಿದ್ಬಿಟ್ಟದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರ ಮುಂದೆ ಅಭಿವೃದ್ಧಿ ಏನ್ ಮಾಡಿದೀವಿ ಅಂತ ಹೇಳ್ಕೊಂಡು ಓಟನ್ನ ಪಡೆಯುವಂಥದ್ದು ಮಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಚೆನ್ನಾಗಿರೋ ನಡೀತಾ ಇರುವಂತ ಸರ್ಕಾರನ ಬೀಳಿಸ್ಬಿಟ್ಟು ಅಲ್ಲೋ ಕೂತ್ಕೊಳ್ಳುವಂತ ವ್ಯವಸ್ಥೆ ನಿರ್ಮಾಣ ಮಾಡಿದಾರಲ್ಲ ದೇಶಾದ್ಯಂತ, ಜನರು ಸುಮ್ಮನೆ ನೋಡ್ಕೊಂಡು ಕೂತಿದಾರಲ್ಲ, ಇದು ಯಾರ್ದು ತಪ್ಪು ಅನ್ನುವಂಥದ್ದು ನಮ್ಗೆ ಆಶ್ಚರ್ಯ ಆಗ್ತದೆ.
ನಾವು ನಾವೇ ಪ್ರಶ್ನೆ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿ ಇದೆ. ಜನರ ಮಧ್ಯೆ ಕಂದಕವನ್ನು ಸೃಷ್ಟಿ ಮಾಡಿ ನಾವು ನೀವು ದಿನನಿತ್ಯ ಕಿತ್ತಾಡಬೇಕು, ಒಡೆದಾಡಬೇಕು. ಮುಸ್ಲಿಂ ಕಂಡ್ರೆ ಹಿಂದೂಗಳಿಗಾಗಬಾರ್ದು, ಹಿಂದೂಗಳು ಕಂಡ್ರೆ ಕ್ರಿಶ್ಚಿಯನ್ಸ್ಗಾಗಬಾರ್ದು, ಒಕ್ಕಲಿಗರು ಕಂಡ್ರೆ ಲಿಂಗಾಯತರಿಗೆ ಆಗಬಾರ್ದು, ಲಿಂಗಾಯತರು ಕಂಡ್ರೆ ಕುರುಬರಿಗೆ ಆಗಬಾರ್ದು. ಆ ರೀತಿ ಒಂದು ವ್ಯವಸ್ಥೆಯನ್ನ ದೇಶದಲ್ಲೇ ತಂದ್ಬಿಟ್ಟವ್ರೆ, ದೇಶದಲ್ಲೇ ತಂದ್ಬಿಟ್ಟವ್ರೆ. ಆಮೇಲೆ ಬೆಂಕಿ ಹಚ್ಚಿಸ್ಬಿಟ್ಟು ಹತ್ಕೊಂಡು ಉರಿತಾ ಇದ್ರು ಏನೂ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸುವಂತ ಕೆಲಸ ಇದೆಯಲ್ಲ, ಇದು ನಮ್ಮ ದೇಶಕ್ಕೆ ಆಗುವಂತ ಅವಮಾನ. ಅಮೆರಿಕನ್ ಒಂದು ಪ್ರತಿಷ್ಠೆ ಪತ್ರಿಕೆ ಒಂದು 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 10-15 ದಿವಸದ ಹಿಂದೆ Indian democracy is in danger ಅಂತ ಹೆಡ್ಲೈನ್ ಅಲ್ಲಿ ಬರ್ದಿರುವಂಥದ್ದು ನಾವು ಕಾಣ್ತೀವಿ. Indian democracy is in danger. New York Times, ಪ್ರಜಾಪ್ರಭುತ್ವದ ವ್ಯವಸ್ಥೆ ನಮ್ಮ ದೇಶದಲ್ಲಿ, ಇಂಡಿಯಾ ದೇಶದಲ್ಲಿ ಅಪಾಯದಲ್ಲಿದೆ ಅಂತ ಬರೆದವರೇ. ಅಪಾಯದಲ್ಲಿ ಬಂದು ಆಗಲೇ ಸುಮಾರು ದಿವಸ ಆಗೋಯ್ತು, ಯಾರು ನೀವೇನು ಮಾತಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಇವತ್ತು ಇಷ್ಟೊಂದು ಜನ ಇಲ್ಲಿ ಸೇರಿದ್ದಾರೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರೋದ್ರಿಂದ, ಪೊನ್ನಣ್ಣವರು MLA ಆಗಿರೋದ್ರಿಂದ ಅಲ್ವೇ. ಪೊನ್ನಣ್ಣವರು ಲಾಸ್ಟ್ ಟೈಮು ಚುನಾವಣೆ ಕ್ಯಾನ್ವಾಸಕ್ಕೆ ಬಂದಾಗ ಅವ್ರ ಪಾಪ ಎಷ್ಟು ಕಷ್ಟಪಟ್ಟಿರ್ಬೋದು ಜನಗಳನ್ನ ಒಗ್ಗೂಡ್ಸೋಕ್ಕೆ, ಇದೇ ಇರುವಂಥ ಸತ್ಯವನ್ನು ಹೇಳುವಂಥದ್ದಕ್ಕೆ ಅನ್ನುವಂಥದ್ದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ಮಾತ್ರ ಗೊತ್ತಿರುತ್ತೆ. ಕಾಂಗ್ರೆಸ್ ಪಕ್ಷ ಯಾವತ್ತೂ ನುಡಿದಂತೆ ನಡೆಯುತ್ತೆ. 1947ನೇ ಇಸ್ವಿನಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದಾಗ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ. ಒಂದೇ ಒಂದು ಗುಂಡು ಸೂಜಿ ತಯಾರು ಮಾಡುವಂಥ ಫ್ಯಾಕ್ಟರಿ ನಮ್ಮಲ್ಲಿ ಇರಲಿಲ್ಲ, ಎಲ್ಲವನ್ನೂ ಹೊರಗಡೆಯಿಂದ ತರುವಂಥ ಒಂದು ವ್ಯವಸ್ಥೆ ಇತ್ತು. ಅಂತ ಕಡು ಬಡ ದೇಶವನ್ನ ಈ ಲೆವೆಲ್ ತಂದಿರುವಂಥದ್ದು ಬಿಜೆಪಿಯವರಲ್ಲ, ಕಾಂಗ್ರೆಸ್ ಪಕ್ಷ. ಅವತ್ತಿನ ಕಾಲಕ್ಕೆ ಸಣ್ಣ ಸಣ್ಣ ಡ್ಯಾಮ್ಗಳು ಬರೀ 300 ಇದ್ದವು ದೇಶದಲ್ಲಿ, ಯಾವಾಗ 1947ನೇ ಇಸ್ವಿನಲ್ಲಿ. ಈಗ 5386 ಡ್ಯಾಮ್ಗಳಿದಾವೆ. ಈ 5386 ಡ್ಯಾಮ್ಗಳನ್ನು ಕಟ್ಟಿದ್ದೆ ಯಾರು? ಕಟ್ಟಿದ್ದು ಕಾಂಗ್ರೆಸ್ ಪಕ್ಷ, ಬಿಜೆಪಿ ಅಲ್ಲ. ಬಿಜೆಪಿ ಯಾವತ್ತಾದ್ರೂ ಒಂದು ಡ್ಯಾಮ್ ನಿರ್ಮಾಣ ಮಾಡಿರುವಂತ ತೋರಿಸಿ ನೋಡೋಣ. ಕೇಳಿದ್ರೆ ಏನ್ ಮಾಡಿದ್ದೀರಿ ನೀವು? ಒಂದು 10 ವರ್ಷದ ಅಭಿವೃದ್ಧಿ ಅಂತಾರೆ. 10 ವರ್ಷದ ಅಭಿವೃದ್ಧಿ ಏನು ದಯಮಾಡಿ ಹೇಳಿ ಸಮಯ 1 2 3 4 5 6 ಅಂತ ನಾವು ಬರ್ಕಂತೀವಿ. ರಸ್ತೆಗಳ ಅಭಿವೃದ್ಧಿ ಅಂತಾರೆ. ಮೈಸೂರು ಟು ಬೆಂಗಳೂರು ರಸ್ತೆ ನಿರ್ಮಾಣ ಮಾಡಿರುವಂಥದ್ದು ಏನು ಪುಕ್ಕಟ್ಟೆ ಕೊಟ್ಟಿಲ್ವಲ್ಲ? ಇಲ್ಲಿಂದ ಮೈಸೂರಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿಂದ ವಾಪಸ್ ಬರ್ಬೇಕಾದ್ರೆ 1500 ರೂಪಾಯಿ ಕೊಡ್ಬೇಕು ನೀವು ಟೋಲ್ ಫೀಸ್. ಅದು ಯಾರೋ ಖಾಸಗಿ ಅವನಿಗೆ ಮಾರಿಯವ್ರೆ, ಅವ್ನು ನಿಮ್ಮ ಹತ್ರ ವಸೂಲಿ ಮಾಡ್ತಾವನೆ ಅಷ್ಟೇನೆ. ಅದು ಉದ್ಧಾರ ಹೆಂಗಾಗುತ್ತೆ? ಆ ರಸ್ತೆ ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯರು, ನಮ್ಮ ಡಾಕ್ಟರ್ ಎಸ್ ಎ ಮಹಾದೇವಪ್ಪನವರು, ಆಸ್ಕರ್ ಫರ್ನಾಂಡಿಸ್ ನಂದು ಅಂತ ಹೇಳ್ಕೊಂಡು ಹಿಂದಿನ ಸಂಸದರು ಊರೆಲ್ಲ ಸುತ್ತಿದ್ರು. ಫೇಸ್ಬುಕ್ ಲೈವ್ ಮಾಡಿ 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 ಅದ್ರಲ್ಲಿ ಒಂದಷ್ಟು ದುಡ್ಡು ಸಂಪಾದನೆ ಮಾಡಿ ಮನೆಗೆ ಹೊರಟೋದ್ರು. ಅವ್ರಿಗೆ ಯಾಕೆ ಟಿಕೆಟ್ ತಪ್ಪಿಸಿರೋ ಸ್ವಾಮಿ ಅಂತ ಜನಗಳು ಕೇಳ್ತಾವ್ರೆ, ನಾವು ಕೇಳ್ತಾ ಇದೀವಿ, ಇಲ್ಲಿವರೆಗೂ ಉತ್ತರ ಇಲ್ಲ. ಬಿಜೆಪಿಯವರು ಕೊಡ್ತಾ ಇಲ್ಲ, ಪ್ರತಾಪ್ ಸಿಂಹನೂ ಹೇಳ್ತಾ ಇಲ್ಲ.
ಪ್ರತಾಪ್ ಸಿಂಹನೇ ಪೊನ್ನಣ್ಣ ಸರ್ ಹೇಳ್ದಂಗೆ ಅವರು ಬಹಳ ಸ್ಪಷ್ಟವಾಗಿ ಇನ್ನೇನು ಟಿಕೆಟ್ ತಪ್ಪೋಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಬಂದು ನಾನು ತಪ್ಪು ಮಾಡಿಬಿಟ್ಟೆ, ಕೊಡಗಿನವ್ರಿಗೆ ಏನೂ ಮಾಡಲಿಲ್ಲ, ನಾನು ಒಂದು ಯೋಜನೆಯೂ ತರಲಿಲ್ಲ, ಅಲ್ಲಿ ಹೋಗಿ ಸರಿಯಾಗಿ ಇರೋಕ್ಕಾಗಲಿಲ್ಲ, ಅವ್ರನ್ನ ಸ್ಪಂದಿಸ್ಲಿಲ್ಲ ಅಂತ ಮಾಧ್ಯಮದ ಮುಂದೆ ಭಾವನಾತ್ಮಕವಾಗಿ ಹೇಳಿದ್ದು ನಾವು ನೋಡಿದ್ದೀವಿ. ಸತ್ಯ ಹೊರಗಡೆ ಬರಲೇಬೇಕಲ್ವೇ? ನಿಜ ಹೊರಗಡೆ ಬಂದಿದೆ. ಯಾವತ್ತಾದ್ರೂ ಮಡಿಕೇರಿನಲ್ಲಿ, ಕೊಡಗಿನಲ್ಲಿ ಎಲ್ಲಾದ್ರೂ ಆಫೀಸ್ ಮಾಡಿದ್ರ ಅವರು? ಕಚೇರಿ ಮಾಡಿದ್ರ? 10 ವರ್ಷ ಇದ್ರು. ಯಾವಾಗ ಕೊಡಗಿಗೆ ಬರ್ತಿದ್ರು ಹೋಗ್ತಿದ್ರು ಅಂತ ಗೊತ್ತಿರ್ಲಿಲ್ಲ, ನೀವು ಕೇಳ್ತಿರ್ಲಿಲ್ಲ, ನೀವು ತಲೆ ಕೆಡಿಸ್ಕೊತಿರ್ಲಿಲ್ಲ. ಯಾಕಂದ್ರೆ ಇಲ್ಲಿ ಜನರನ್ನ ಆ ಥರ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಿದ್ರೆ ಬರೀ ಭಾವನಾತ್ಮಕ ವಿಚಾರಗಳನ್ನು ಮುಂದೆನೆ ತಗೊಂಬಂದು ಓಟನ್ನ ಪಡೆಯುವಂತ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ರು. ಈಗ ಅದು ಹಂಗಾಗಿಲ್ಲ. ಬರೀ 8 ತಿಂಗಳಲ್ಲಿ, 8ರಿಂದ 10 ತಿಂಗಳಲ್ಲಿ 350 ಕೋಟಿ ಹಣವನ್ನು ತಗೊಂಬಂದು ಕಾಮಗಾರಿಗಳನ್ನ ಮಾಡ್ತಾವ್ರೆ ಅಂತಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಅಭಿವೃದ್ಧಿ ಕೆಲಸ ಮಾಡಿ ನಾವು ಓಟ್ ಕೇಳ್ತಾ ಇದೀವಿ ಸ್ವಾಮಿ. ನಾವು ಕೂಲಿ ಮಾಡಿದ್ದೀವಿ, ನಮಗೆ ಕೆಲಸ ಮಾಡಿದ್ದೀವಿ, ಕೂಲಿ ಕೊಡಿ ಅಂತ ಕೇಳ್ತಾ ಇದ್ದೀವಿ. ನಾವು 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು, ಬಹಳ ಪ್ರಮುಖವಾದ ಗ್ಯಾರಂಟಿ. ಒಂದು ಗೃಹಲಕ್ಷ್ಮಿ, ಪ್ರತಿ ಮಹಿಳೆಯರ ಖಾತೆಗೆ 2000 ರೂಪಾಯಿ. ಗೃಹ ಜ್ಯೋತಿ, ನಾನು ಕೂಡ ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ಅವ್ರಿಗೊಂದು ಮೆಸೇಜ್ ಬಂತು ಸಿದ್ದರಾಮಯ್ಯ ಸಾಹೇಬ್ರಿಂದ, ನಿಮ್ಗೆ ಯಾಕೆ ಬಂತು ಅಂತ ಕೇಳಿದೆ. ನಾನು ಒಬ್ಬ ಬೆನಿಫಿಷಿಯರಿ ಅಂದ್ರು, ಅವರು ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಾ ಇಲ್ಲ. ಶಕ್ತಿ ಯೋಜನೆ, ಬಸ್ಗಳಲ್ಲಿ ಎಲ್ಲಿ ಬೇಕಾದ್ರೆ ನೋಡಿ ಮಹಿಳೆಯರು ಪಾಪ ಎಷ್ಟು ಖುಷಿಯಾಗಿ ಹೋಗ್ತಾವ್ರಲ್ಲಿ, ಬಸ್ಸಲ್ಲಿ ಕೂತ್ಕೊಂಡು ಟಾಟಾ ಮಾಡ್ಕೊಂಡು ಹೋಗ್ತಾವ್ರೆ. ಕಾಂಗ್ರೆಸ್ಗೆ ಅಟ್ಲೀಸ್ಟ್ ಈಗ ಅದು ಟಾಟಾ ಮಾಡ್ತಾವ್ರೆ, ಟಾಟಾ ಟಾಟಾ <laughs> ಖುಷಿಯಾಗಿ ಎಲ್ಲಿ ಬೇಕಾದ್ರೂ ಹೋಗ್ತಾರೆ. ಅದಕ್ಕೆ ಅದು ಕೊಟ್ಟೋರು ಯಾರು? ಕಾಂಗ್ರೆಸ್ನವರು. ಯುವ ನಿಧಿ, ಅನ್ನಭಾಗ್ಯ, 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು 2 ತಿಂಗಳಲ್ಲಿ ಎಲ್ಲ ಅನುಷ್ಠಾನ ಮಾಡಿದ್ದೀವಿ. ಅದೇ ರೀತಿ ಈಗ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬಂದ್ರೆ ಒಟ್ಟು 5 ಪಂಚ ನ್ಯಾಯ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೀವಿ. ಅಂದ್ರೆ ಒಂದೊಂದು ನ್ಯಾಯ ಗ್ಯಾರಂಟಿನಲ್ಲಿ 5 5 ಇದೆ, ಒಟ್ಟು 25 ಗ್ಯಾರಂಟಿಗಳು. ಅದರಲ್ಲಿ ಬಹಳ ಪ್ರಮುಖವಾಗಿ ಒಂದು ಎಲ್ಲಪ್ಪ ಕೊಡು, ಮಹಾಲಕ್ಷ್ಮಿ ಯೋಜನೆ. ನೋಡಿ, ಈ ಕಾರ್ಡು ಪ್ರತಿ ಮನೆಗೆ ಪೊನ್ನಣ್ಣವರು ನಿಮಗೆ ತಲುಪಿಸ್ತಾರೆ. ದಯಮಾಡಿ ನೀವು ಸೈನ್ ಮಾಡಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಅದನ್ನು ಹರಿದ್ಬಿಟ್ಟು ವಾಪಸ್ ಕೊಡಬೇಕು. ಇದರಲ್ಲಿ ಒಂದು ಪ್ರಮುಖವಾದ ಗ್ಯಾರಂಟಿ, ಒಂದು ಮನೆಯ ಮಹಿಳೆಗೆ 1 ಲಕ್ಷ ರೂಪಾಯಿ ಕೊಡ್ತೀವಿ ಒಂದು ವರ್ಷಕ್ಕೆ, ನಿಮ್ಮ ಖಾತೆಗೆ ಬಂದು ಬಿದ್ದೋಗುತ್ತೆ 1 ಲಕ್ಷ ರೂಪಾಯಿ. ಇದು ಗ್ಯಾರಂಟಿ ಕಾರ್ಡು, ಕೇಂದ್ರ ಸರ್ಕಾರದ ಗ್ಯಾರಂಟಿ ಕಾರ್ಡು. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದ್ರೆ ಕೇಂದ್ರ ಸರ್ಕಾರದಿಂದ ನಿಮಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ.
ರಾಜ್ಯದಿಂದ ನಿಮಗೆ ಒಂದು ತಿಂಗಳಿಗೆ 2,000 ರೂಪಾಯಿ ಬರುತ್ತೆ. ಅದು ವರ್ಷಕ್ಕೆ ಅಂದ್ರೆ 24,000 ಆಯ್ತು. ಒಟ್ಟು 24,000 ಪ್ಲಸ್ 1 ಲಕ್ಷ ಎಷ್ಟಾಯ್ತು? 1,24,000 ಆಯ್ತು. ಅಂದ್ರೆ ಒಂದು ತಿಂಗಳಿಗೆ ನಿಮ್ಗೆ 10,000 ರೂಪಾಯಿ ಬರುತ್ತೆ. 10,000 ರೂಪಾಯಿ ನೀವು ಸ್ವಾವಲಂಬಿಯಾಗಿ ಬದುಕಬಹುದು. ಯಾರನ್ನು ನೀವು ನಂಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮನೆಯವ್ರನ್ನು ನಂಬ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜೀವನ ಮಾಡ್ಬೋದು, ಮಕ್ಕಳನ್ನ ಸಾಕಬಹುದು, ಓದಿಸ್ಬೋದು. ಪ್ರತಿಯೊಂದು ವ್ಯವಸ್ಥೆಯನ್ನು ಉಚಿತವಾಗಿ ಮಾಡಿಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಇದನ್ನ ಈ ಹಾಳಿಸ್ತಾರೆ ಬಿಜೆಪಿಯವರು, ಬಿಟ್ಟಿ ಭಾಗ್ಯ ಅಂತಾರೆ, ಸರಿಯಾಗಿ ಅನುಷ್ಠಾನ ಆಗಿಲ್ಲ ಅಂತಾರೆ. ದಯಮಾಡಿ ಬಂದು ನೋಡ್ಲಿ, ಇದರಲ್ಲಿ ಬಹುತೇಕ ಬಿಜೆಪಿಯವರೇ ಬೆನಿಫಿಷಿಯರೀಸ್ ಇದ್ದಾರೆ. 2,000 ರೂಪಾಯಿ ತಗೋತಾ ಇರೋರು ಬಿಜೆಪಿಗೆ ಓಟ್ ಹಾಕೋರು ಇದ್ದಾರೆ, ಉಚಿತ ಎಲೆಕ್ಟ್ರಿಸಿಟಿ ಪಡೆಯೋರು ಬಿಜೆಪಿ ಓಟ್ ಹಾಕೋರು ಇದ್ದಾರೆ. ನಾವೆಲ್ಲರೂ ತಾರತಮ್ಯ ಮಾಡಿದೀವ? ಎಲ್ರಿಗೂ ಕೊಟ್ಟಿದ್ದೀವಲ್ವಾ? ಅದೇ ರೀತಿ ಇದು 1 ಲಕ್ಷ ರೂಪಾಯಿ ಅವ್ರಿಗೂ ಸಿಗುತ್ತೆ. ಈ ಕೃತಜ್ಞತೆ ಇರಬೇಕು ಅಂದ್ರೆ ಅವರು ನಮ್ಗೆ ಓಟ್ ಹಾಕ್ಬೇಕು ಈ ಸರಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.